Hi everyone, good afternoon. Welcome back to Veena Pinku Kannada channel. ನಾನಿವತ್ತು ಏನು ರೆಸಿಪಿ ಮಾಡ್ತಿದ್ದೀನಿ ಗೊತ್ತಾ? ನಿಮಗೆಲ್ಲ ಕನ್ಫ್ಯೂಸ್ ಆಗಿರ್ಬೋದು. ಸೊ ಕನ್ಫ್ಯೂಸ್ಗೆ ನಾನಿವಾಗ ಕನ್ಫರ್ಮ್ ಮಾಡ್ತೀನಿ. ಓಕೆ, ನಾನಿವತ್ತು ಚಿಕನ್ ರೆಸಿಪಿ ಮಾಡ್ತಿದ್ದೀನಿ. ಸೊ ಈ ಚಿಕನ್ ರೆಸಿಪಿಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಚಿಕನ್ ರೆಸಿಪಿಗೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಫಸ್ಟು 4 ಈರುಳ್ಳಿ, ಮೀಡಿಯಮ್ ಸೈಜ್ದು 4 ಈರುಳ್ಳಿ, 2 ಟೊಮೊಟೊ ತೊಗೊಂಡಿದ್ದೀವಿ, ಒಂದು ದಪ್ಪದು ಒಂದು ಚಿಕ್ಕದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚಿಲ್ಲಿ ಟೇಸ್ಟ್ಗಿರಲಿ ಅಂತ, ಹಾಗೆಯೇ ಕರಿಬೇವು, ಮತ್ತು ಇಲ್ಲಿ ಗೋಡಂಬಿ, ಗಸಗಸೆ, ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಕಾಯಿ, ಹಾಗೆ chicken masala, ಚಿಲ್ಲಿ ಪುಡಿ, ಮತ್ತು ಜೀರಿಗೆ ಪುಡಿ, ಸಾಲ್ಟ್, ಹಲ್ದಿ ಇದಿಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಚಿಕನ್ ಕೂಡ. ಮೇಯ್ನ್ ಚಿಕನ್ ರೆಸಿಪಿ ಮಾಡೋದಕ್ಕೆ ಚಿಕನೇ ತೋರಿಸಲಿಲ್ಲ ಅಂದರೆ ಹೇಗೆ ಅಲ್ವಾ? ಈ ರೆಸಿಪಿ ಮಾಡೋದಕ್ಕೆ ನಾನು ಎಷ್ಟು ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಫಸ್ಟು ನಾನು ಈ ಚಿಕನ್ ರೆಸಿಪಿನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡ್ಕೊಂಬರೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್, ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಒಂದು ಲೈಕ್ ಕೊಡಿ, Video ista ಆದರೆ ಲೈಕ್ ಕೊಡಿ, ಹಾಗೆ comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟು ಈ ಟೊಮೊಟೊ ಮತ್ತು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ತೀನಿ. ಕಟ್ ಮಾಡಿ ಆಯಿತು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ, ಸ್ಲೈಸಾಗಿ ಏನು ಕಟ್ ಮಾಡಿಲ್ಲ. ನಾನು ಎಷ್ಟು ತಗೋತಾ ಇದ್ದೀನಿ ಅಂತ ಅಂದರೆ 1 kg chicken ಮಾಡೋಕ್ಕೆ ನಾನು ತಗೋತಿರೋದು. ಸೊ 1 kg ಚಿಕನ್ಗೆ ಇದಿಷ್ಟು ಐಟಮ್ಸ್ ಬೇಕು ಅಂತ ನಾನು ತೋರಿಸಿದ್ದೀನಿ. ಹಾಗೆ ನಾನು ಫಸ್ಟ್ ಹೇಳಿದೆ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ಅಂತ. ಸೊ ಅದೇ ಮಿಕ್ಸಿ ಜಾರ್ಗೆ ನಾನು ಇವಾಗ ಇಲ್ಲಿಟ್ಕೊಂಡಿರುವಂತಹ ಕಾಯಿ, ಗೋಡಂಬಿ, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟು ಹಾಕ್ಕೊಂಡು ಫೈನ್ ಪೇಸ್ಟ್ ಅಂದರೆ ಯಾವ ಥರ ಅಂದರೆ ಮುಟ್ಟಿದ್ರೆ ಫುಲ್ಲು ನೈಸಾಗಿರಬೇಕು, ಆ ಥರ ರುಬ್ಕೊಂಬರ್ತೀನಿ. ಓಕೆ, ಇದನ್ನು ರುಬ್ಬೋಕ್ಕಿಂತ ಮುಂಚೆ ಕಡಾಯಿ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಫಸ್ಟು ಸ್ಟವ್ ಮಾಡಿ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಫಸ್ಟು ಇದು ಬಿಸಿ ಆಗಲಿ. ಇದು ಬಿಸಿ ಆಗೋಷ್ಟರೊಳಗೆ ನಾನು ಇಟ್ಕೊಂಡಿರೋಂಥ ಕಾಯಿ, ಗಸಗಸೆ ಮತ್ತು ಗೋಡಂಬಿ ಏನಿದೆ ಅದನ್ನು ರುಬ್ಕೊಂಬರ್ತೀನಿ. ಇದರೊಳಗಡೆಗೆ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅಂದರೆ ಎಡ್ಜಲ್ಲಿರೋದು ಹಾಕೋತಾ ಇದ್ದೀನಿ, ಕಡ್ಡಿ ಹಿಂದೆದು. ರೆಡಿ ಆಯಿತು. ಈ ಥರ ಫುಲ್ಲು ಸಣ್ಣಕ್ಕೆ ರುಬ್ಕೋಬೇಕು. ಇಲ್ಲಿ ಕಡಾಯಿ ಕೂಡ ಫುಲ್ಲು ಹೀಟಾಗಿದೆ. ಇವಾಗ ನಾನು ಇದಕ್ಕೆ 4 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. 4 ಸ್ಪೂನ್ ಸಾಕು. ಓಕೆ, ಇದು ಬಿಸಿ ಆಗಲಿ. ಬಿಸಿ ಆದಮೇಲೆ ಆನಿಯನ್ ಹಾಕೋತೀನಿ. ಸೊ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ. ಫಸ್ಟು ಯಾವತ್ತು ನಾವು ಈರುಳ್ಳಿ ಹಾಕ್ಕೋಬೇಕು, ಯಾಕೆಂದರೆ ಫಸ್ಟೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ಬಿಟ್ರೆ ಅದು ಒಂಥರ ಸೀದೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಮಾಡೋದು ಫಸ್ಟು ಈರುಳ್ಳಿ ಹಾಕ್ಕೋತೀನಿ.
ಈರುಳ್ಳಿ ಆದಮೇಲೆ ಸಾಲ್ಟು, ಹಾಗೆಯೇ ಈ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಹಳದಿ ಹಾಕುತ್ತೀನಿ. ಇದಿಷ್ಟನ್ನು ನೀಟಾಗಿ ಆಯಿಲಲ್ಲಿ ನಾನು ಸ್ಲೋ ಮಾಡಿಲ್ಲ, ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಈರುಳ್ಳಿನ ಬಾಡಿಸ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಈರುಳ್ಳಿ ಯಾವ ಥರ ಆಗಿದೆ ಅಂದರೆ ಅದು ಆಯಿಲ್ಗೆ ಹಾಕಿದ ತಕ್ಷಣವೇ ಫುಲ್ ಸಾಫ್ಟ್ ಆಗಿಬಿಡುತ್ತೆ ಅದು. ಆಯಿಲ್ನ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ರೆ ಆಯಿಲ್ಗೆ ಹಾಕೋದ ತಕ್ಷಣ ಅದು ಒಂಥರ ಫುಲ್ ಎಲ್ಲ ಬಾಯ್ಲ್ ಆಗಿಬಿಡ್ತೇನೋ ಅನ್ನೋ ಥರ ಇರಬೇಕು. ಆ ಥರ ಫೀಲ್ ಇದ್ದರೆ ಮಾತ್ರ ಬೇಗ ಬೇಗ ಕುಕ್ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಕರಿಬೇವು, ಹಾಗೆಯೇ ಒಂದೇ ಒಂದು ಮೆಣಸಿನ್ಕಾಯಿ, ಯಾಕೆಂದರೆ ಸುಮ್ಮನೆ ಟೇಸ್ಟ್ಗಿರಲಿ ಅಂತ ಅಷ್ಟೇ ನಾನು ಇದೇ ಥರ ಮುರಿದಾಕೋದು, ಈ ಥರ ಇಟ್ಕೊಂಡು ಮುರಿದಾಕ್ಬಿಡ್ತೀನಿ. ಇದಿಷ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ಮೆಲ್ ಹೋಗಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಇದು ಹಸಿ ವಾಸನೆ ಹೋಗಲಿ. ಎಲ್ಲ ಸಾಫ್ಟಾಗಿ ಆಯಿಲೆಲ್ಲ ಬಿಟ್ಕೊಂತು. ಇವಾಗ ಇಲ್ಲಿ 1 kg ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಮಾಡಿದ್ದೀನಿ. ಇದನ್ನು ಒಂದು 5 ನಿಮಿಷ ನಾನು ಲಿಡ್ ಕ್ಲೋಸ್ ಮಾಡಿ ಬಿಡ್ತೀನಿ. ಹಸಿ ವಾಸನೆನೂ ಹೋಗಬೇಕು, ಹಾಗೆಯೇ ನೀರೆಲ್ಲ ಬಿಟ್ಕೋಬೇಕಿದ್ದು. ಸೊ ಇದು ನೀರೆಲ್ಲ ಬಿಟ್ಕೊಂಡೈತೆ. ಇವಾಗ ಸ್ವಲ್ಪ ಜಾಗ ಮಾಡ್ತೀನಿ ಇಲ್ಲಿ, ಏಕೆಂದರೆ ಒಟ್ಟಿಗೆ ಇಲ್ಲೆಲ್ಲ ಹಾಕಿದ್ರೆ ಅದು ಬಾಯ್ಲ್ ಆಗಲ್ಲ ಟೊಮೊಟೊ. ಈ ಥರ ಜಾಗ ಮಾಡಿ ಹಾಕೋದ್ರಿಂದ ಟೊಮೊಟೊ ಬೇಗ ಬೇಯ್ತದೆ. ಸೊ 1 ನಿಮಿಷ ಡಕಲ್ ಕ್ಲೋಸ್ ಮಾಡ್ತೀನಿ. ಅದು ಸಾಫ್ಟ್ ಆಗಬೇಕಲ್ಲ ಟೊಮೊಟೊ, ಅದಕ್ಕೆ. ಇವಾಗ ಟೊಮೊಟೊ ಸಾಫ್ಟ್ ಆಯಿತು. ಇವಾಗ ಇದಕ್ಕೆ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೊತೀನಿ. ಆವಾಗಲೇ ಹೇಳಿದೆ ನಾನು ಈಸ್ಟರ್ನ್ chicken masala ಹಾಕೋತಿದ್ದೀನಿ. ಅಲ್ಲಿ 2 ಸ್ಪೂನ್ ಐತೆ, ಇಲ್ಲಿ 1 ಸ್ಪೂನು ಚಿಲ್ಲಿ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋತಿದ್ದೀನಿ ನಾನು. ಹಾಗೆ ಇಲ್ಲಿ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಎರಡೂ ಇದೆ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಫಸ್ಟು ಟೊಮೊಟೊನ ಯಾಕೆ ಫಸ್ಟೇ ಹಾಕ್ಕೊಳ್ಳಿಲ್ಲ ಅಂತಂದರೆ, ಟೊಮೊಟೊ ಫಸ್ಟೇ ಹಾಕ್ಕೊಂಡ್ರೆ ಅದು ಸಾಫ್ಟ್ ಆಗೋದಿಲ್ಲ. ಫಸ್ಟು ಚಿಕನ್ನಲ್ಲೇ ನೀರು ಬಿಡೋಕ್ಕಿಂತ ಮುಂಚೆ ಟೊಮೊಟೊ ಹಾಕಿದ್ರೆ ಟೊಮೊಟೊ ಜೊತೆಲೇ ಚಿಕನ್ ಬೇಯೋದಿಲ್ಲ, ಅದು ಬಾಯ್ಲ್ ಆಗಲ್ಲ ಬೇಗ. ಸೊ ಅದಕ್ಕೆ ಫಸ್ಟು ಚಿಕನ್ನ ನೀಟಾಗಿ ಅದು ಆಯಿಲಲ್ಲಿ ನೀರೆಲ್ಲ ಬಿಟ್ಕೊಳ್ಳೋ ಥರ ಬೇಯಿಸ್ಕೊಂಡ್ರೆ ಲಾಸ್ಟಲ್ಲಿ ಟೊಮೊಟೊ ಹಾಕಿದ್ರೆ ಬೇಗ ಈಸಿಯಾಗಿ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡೋದಷ್ಟೇ ಈ ಥರ.
ನೀವು ನೋಡ್ತಿರ್ಬೋದು. 1 ಮಿನಿಟ್ ಇದೇ ಥರ ಬಿಡ್ತೀನಿ, ಯಾಕೆಂದರೆ ಮಸಾಲೆ ಎಲ್ಲ ಅಬ್ಸರ್ವ್ ಆಗಿ ಮಾಡ್ಕೋಬೇಕಲ್ಲ ಚಿಕನ್ನು, ಅದಕ್ಕೆ. ಸೊ ಇದು ನೋಡಿ ಇಲ್ಲಿ ಆಯಿಲೆಲ್ಲ ಬಿಟ್ಕೊಂಡಿದೆ. ಇವಾಗ ನಾನು ಇದಕ್ಕೆ ರುಬ್ಬಿಟ್ಕೊಂಡಿರೋವಂಥ ಪೇಸ್ಟು, ಅಂದರೆ ಗೋಡಂಬಿ, ಕಾಯಿ, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಆಗಲಿ ನಾವು ಈರುಳ್ಳಿ ಮತ್ತು ಟೊಮೊಟೊನ ಯಾವತ್ತೂ ರುಬ್ಬಿ ಹಾಕೋಬಾರ್ದು. ರುಬ್ಬಿ ಹಾಕ್ಕೊಂಡ್ರೆ ಅದೇ ಬೇರೆ ಥರ ಟೇಸ್ಟ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಈ ಥರ ಹೆಚ್ಚು ಹಾಕ್ಕೊಂಡ್ರೆ ಬಾಯಿಗೂ ಸಿಗುತ್ತೆ, ಟೇಸ್ಟ್ ಕೂಡ ಇನ್ನೂ ಹೈಲೈಟ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಹಾಕ್ಕೊಳ್ಳೋದಷ್ಟೇ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕು ನಮಗೆ, ಥಿಕ್ನೆಸ್ಸು ಮಸಾಲ ಅಥವಾ ಗ್ರೇವಿಗೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಆಯಿಲ್ ಬಿಟ್ಕೊತಾ ಇದೆ. ಇವಾಗ ನಾನು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡಿದ್ದೆ. ಅದ್ರ ಮಸಾಲ ಇರುತ್ತಲ್ವ, ಗೋಡಂಬಿ ಗಸಗಸೆ ಎಲ್ಲ ಹಾಕಿದೆ, ಅದು ವೇಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಗಸಗಸೆ, ಏಲಕ್ಕಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ ಅಲ್ವಾ, ಅದು ಈ ಗ್ರೇವಿಗೆ ರಿಚ್ ಕೊಡುತ್ತೆ. ಎಷ್ಟು ಅಂದರೆ ಒಂಥರ ಕ್ರೀಮಿ ಕ್ರೀಮಿ ಥರ, ಆ ಥರ ಟೆಕ್ಸ್ಚರು ಫ್ಲೇವರು ಆ ಥರ ಇರ್ತದೆ. ತಿನ್ನುವಾಗ ಅದೇ ಫ್ಲೇವರ್ ಕೂಡ ಸಿಗ್ತಾ ಇರ್ತದೆ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ. ಇದು ಕುದೀತಾ ಐತೆ. ಇವಾಗ ಒಂದು ಮೀಡಿಯಮ್ ಲೋ ಫ್ಲೇಮಲ್ಲಿಟ್ಟು ಇದನ್ನು ಒಂದು 5 ನಿಮಿಷ ಬಿಡೋಣ. ಆಗಿದೆ. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸೊ ಇದು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಓಕೆ, ಬೌಲ್ಗೆ ಹಾಕಿದ್ದೀನಿ. ಇವಾಗ ನೋಡ್ತಿರ್ಬೋದು ನೀವು chicken masala ಹೇಗೆ ಬಂದಿದೆ ಅಂತ. ನಾನಿದನ್ನು ಇವತ್ತು ದೋಸೆಗೆ ಮಾಡಿದ್ದೀನಿ. ಉದ್ದು ಚೆನ್ನಾಯ್ತಾ? ಹಾಂ ಪಾಪು ನೀನು ಚೆನ್ನಾಯ್ತಾ? ಸೊ ನೋಡ್ತಿರ್ಬೋದು, ನಾನು ದೋಸೆ ಮಾಡಿದ್ದೆ ಇವತ್ತು. ದೋಸೆ ಜೊತೆಗೆ ಕುಕುಂಬರ್ ಖಾಲಿ ಇತ್ತು. ಸೊ ಹಂಗಾಗಿ ನಾನು ಕುಕುಂಬರ್ ತಗೊಂಡಿಲ್ಲ. chicken masala ನಾನು ಯಾವ ಥರ ಮಾಡಿದೆ ಅಂತ chicken masala ನೋಡಿದ್ರಿ ಅಲ್ವಾ. ಸೊ ಎಲ್ರದ್ದು ಆಲ್ಮೋಸ್ಟು ಆಯಿತು. ಇದು ಚಪಾತಿ, ದೋಸೆ, ಇಡ್ಲಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಒಂದೇ ಥರ ಮಾಡಬಾರ್ದಲ್ವ? ಸೊ ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ಚಿಕನ್ನಲ್ಲಾಗ್ಬೋದು, ತರಕಾರಿಲಾಗ್ಬೋದು, ಮಟನಲ್ಲಾಗ್ಬೋದು, ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸಿದ್ದೀನಿ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿಲಿ ಮಾಡ್ತಾರೆ. ಸೊ ನಾನು ಹೆಂಗೆ ಮಾಡಿದೆ ಅಂತ ತೋರಿಸಿದ್ದೀನಿ. ಇಲ್ಲ, ನಾನು ಒಂದೊಂದು ಸಲ ರುಬ್ಬೋಕ್ಕೆ ಟೊಮೊಟೊ ಕೂಡ ಹಾಕೋತಿದ್ದೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ನನ್ನ ಒಂದು ವೀಡಿಯೋಸ್ಗಳನ್ನ ನೀವು ನೋಡಿದರೆ ಚಿಕನ್ಗೆ ನಾನು ಒಂದೊಂದು ಸಲ ಟೊಮೊಟೊ ಕಾಯಿ ಎಲ್ಲ ಕೂಡ ರುಬ್ಬಾಕಿದ್ದೀನಿ. ನಾನಿವತ್ತು ಅದು ಏನು ರುಬ್ಬಾಕಿಲ್ಲ, ಟೊಮೊಟೊ ರುಬ್ಬಾಕಿಲ್ಲ, ನಾನು ಹೆಚ್ಚಾಕಿದ್ದೀನಿ ಅಷ್ಟೇ. ಒಂದ್ಸಲ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ಸಖತ್ತಾಗಿ ಬಂದೈತೆ ಮಾತ್ರ. ಹಿಡಿದು ಫಸ್ಟ್ ಹಾಕ್ಕೊಟ್ಟೆ, ಅದೆಲ್ಲ ತಿಂದಾಯಿತು. ಇವಾಗ ನಾನು ತಿಂತಾಯಿದ್ದೀನಿ. ಸಖತ್ ಟೇಸ್ಟ್ ಆಗೈತೆ ಮಾತ್ರ. ಈ ಒಂದು ಚಿಕನ್ನಲ್ಲಿ ಮಾಡೋವಂಥ ರೆಸಿಪಿಗಳು ಯಾವುದಾದ್ರು ಅಷ್ಟೇ, ಮುದ್ದೆಗೆ, ಅನ್ನಕ್ಕೆ, ದೋಸೆಗೆ, ಚಪಾತಿ, ಪೂರಿ, ಇಡ್ಲಿ ಪ್ರತಿಯೊಂದಕ್ಕೂ ಚೆನ್ನಾಗಿರ್ತದೆ. ಮತ್ತು ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗೈತೆ ಅಂದರೆ ಹೇಳೋಕ್ಕೆ ಐತಲ್ಲ, ಅಷ್ಟೊಂದು ಚೆನ್ನಾಗೈತೆ ನೋಡಿ. ಚಿಕನ್ ಎಲ್ಲ ಎಷ್ಟು ಸಾಫ್ಟಾಗಿ ಬಂದೈತೆ. ಚಿಕನ್ ಯಾವತ್ತೂ ಆಯಿಲಲ್ಲಿ ಬೇಯಿಸಬೇಕು, ಆಯಿಲಲ್ಲಿ ಬೇಯಿಸಿದ್ರೆ ಬೇಗ ಬಾಯ್ಲ್ ಆಗುತ್ತೆ ಅದು. ಅನ್ನಕ್ಕಂತೂ ಇನ್ನೂ ಆಸಮಾಗಿರುತ್ತೆ. ತೋರಿಸ್ತೀನಿ ಅನ್ನಕ್ಕೆ ಯಾವ ಥರ ಇರುತ್ತೆ ಅಂತ. ಅನ್ನಕ್ಕೂ ಕೂಡ ಚೆನ್ನಾಗಿರ್ತದೆ. ಈ ರೆಸಿಪಿ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ನೀವು ಕೂಡ ಒಂದ್ಸಲ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್. ಸೊ ನಾನು ದೋಸೆ ಮಾಡಿದೆ ಅಂತ ಹೇಳಿದೆ ಅಲ್ವಾ, ದೋಸೆ ರೈಸು ಎರಡೂ ಮಾಡಿದೆ. ದೋಸೆಗಂತೂ ಚೆನ್ನಾಗಿತ್ತು, ಹಾಗೆ ಎಲ್ಲದಕ್ಕೂ ಕೂಡ chicken masala ತುಂಬ ಚೆನ್ನಾಗಿತ್ತು ಮಾತ್ರ. ಹಾಗೆಯೇ ಇವಾಗ ದೋಸೆ ತಿಂದಾದಮೇಲೆ ಇವಾಗ ನಾನು ರೈಸ್ ಹಾಕ್ಕೊಂಡಿದ್ದೀನಿ. ರೈಸು ಹೇಗಿದೆ ಅಂತ ತೋರಿಸ್ತೀನಿ. ನಾನು ಮಾಡಿರೋ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ದೋಸೆಗೆ ನಂಗೆ ಸಖತ್ ಇಷ್ಟ ಆಗಿತ್ತು, ಒಂಥರ ಟೇಸ್ಟ್ ಇತ್ತು, ಚೆನ್ನಾಗೈತೆ. ಚಿಕನು ಮಟನು ಯಾವುದು ಚೆನ್ನಾಗಿರಲ್ಲ ಹೇಳಿ. ಮುದ್ದೆಗೆ, ರೈಸ್ಗೆ, ಚಪಾತಿಗೆ, ದೋಸೆ, ಪೂರಿ, ಇಡ್ಲಿ, ವಡಾಗೂ ಕೂಡ ಸೆಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ವಡಾಗೆ ಒಂದ್ಸಲ ನಾನು ಟ್ರೈ ನೋಡಿಲ್ಲ. ಈ ಥರದಷ್ಟೇ ಸಖತ್ ಚೆನ್ನಾಗೈತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಇಷ್ಟೇ. I hope ನಿಮಗೆ ಇವತ್ತಿನ ಈ Video ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೇಗೆ ಬಂತು ಅಂತ ನೀವು ಒಂದು ಸಲ ಟ್ರೈ ಮಾಡಿ ರೆಸಿಪಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.